ಬೇಹುಗಾರಿಕೆಯನ್ನ ನಡೆಸ್ತಾ ಇದ್ದಂತಹ ಆರು ಮಂದಿಯನ್ನ ನಿನ್ನೆ ಎನ್ಐಎ ಲಾಕ್ ಮಾಡಿತ್ತು. ಈ ಹರಿಯಾಣ ಮೂಲದ ಜ್ಯೋತಿ ಮಲ್ಹೋತ್ರರನ್ನ ಈಗ ಎನ್ಐಎ ಇನ್ವೆಸ್ಟಿಗೇಷನ್ಗೆ ಒಳಪಡಿಸಿದೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ನಡೆಸಿದ ಆರೋಪದಲ್ಲಿ ಜ್ಯೋತಿ ಮಲ್ಹೋತ್ರರವನ್ನ ಬಂಧಿಸಲಾಗಿದೆ. ಎನ್ಐಎ ನಿನ್ನೆ ಬಂಧಿಸಿತು. ಬಂಧಿತ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಕುರಿತು ಸ್ಫೋಟಕವಾದಂತಹ ಮಾಹಿತಿ ದೊರೆತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಪಾಕಿಸ್ತಾನಕ್ಕೆ ಪ್ರಯಾಣಿಸಿದ್ದ ಜ್ಯೋತಿ ಮಲ್ಹೋತ್ರಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಪಾಕಿಸ್ತಾನಕ್ಕೆ ಅವರು ಹೋಗಿದ್ರು. ಕಮಿಷನ್ ಏಜೆಂಟ್ಗಳ ಮೂಲಕ ವೀಸಾವನ್ನ ಪಡೆದಿದ್ದ ಮಲ್ಹೋತ್ರಾರವರು ದೆಹಲಿಯ ಪಾಕ್ನ ಹೈ ಕಮಿಷನ್ ಅಧಿಕಾರಿ ಡ್ಯಾನಿಶ್ನ ಸಂಪರ್ಕಿಸಿದ್ದ ಜ್ಯೋತಿ ಮಲ್ಹೋತ್ರಾರವರು ಇನ್ನು ಬಳಿಕ ಎಹಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅವರ ಸಂಪರ್ಕದಲ್ಲಿ ನಿರಂತರವಾಗಿ ಜ್ಯೋತಿ ಮಲ್ಹೋತ್ರಾರವರು ಇದ್ದುದು ಬೆಳಕಿಗೆ ಬಂದಿದೆ. ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರಿಗೆ ಮಲ್ಹೋತ್ರಾರವನ್ನ ಪರಿಚಯಿಸಿದ್ದ ಡ್ಯಾನಿಶ್ ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳಿಗೆ ಭಾರತದ ಸೇನಾ ಕಾರ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದ ಆರೋಪದಲ್ಲಿ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಸರ್ಕಾರಿ ರಹಸ್ಯ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಮೇ ಹದಿನಾರರಂದು ಎಫ್ಐಆರ್ ದಾಖಲಿಸಲಾಗಿದೆ. ಪೊಲೀಸರ ಮುಂದೆ ಎಲ್ಲಾ ವಿಚಾರಗಳನ್ನ ಹೇಳಿರುವ ಜ್ಯೋತಿ ಅವರನ್ನ ನ್ಯಾಯಾಲಯ ಮುಂದೆ ಹಾಜರುಪಡಿಸಲಾಯಿತು. ನ್ಯಾಯಾಲಯವು ಜ್ಯೋತಿ ಅವರನ್ನ ಐದು ದಿನಗಳವರೆಗೆ ಪೊಲೀಸ್ ವಶಕ್ಕೆ ನೀಡಿದೆ. ದೆಹಲಿಯಲ್ಲಿರುವ ಪಾಕಿಸ್ತಾನ ಹೈಕಮಿಷನ್ ಕಚೇರಿಯ ಸಿಬ್ಬಂದಿ ಎಹಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅವರೊಂದಿಗೆ ಜ್ಯೋತಿ ಸಂಪರ್ಕವನ್ನ ಹೊಂದಿದ್ರು. ಭಾರತದ ಕುರಿತು ಬೇಹುಗಾರಿಕೆ ನಡೆಸ್ತಾ ಇದ್ದ ಆರೋಪದಲ್ಲಿ ಡ್ಯಾನಿಶ್ ಅವರನ್ನ ಕೇಂದ್ರ ಸರ್ಕಾರವು ಇದೇ ಮೇ ಹದಿಮೂರರಂದು ಗಡಿಪಾರು ಮಾಡಿತ್ತು. ಇನ್ನು ಈ ಜ್ಯೋತಿ ಯಾರು? ಈ ಜ್ಯೋತಿ ಮಲ್ಹೋತ್ರಾ ಅನ್ನೋ ಮಹಿಳೆ ಯಾರು? ಅವಳಿಗೂ ಪಾಕಿಸ್ತಾನಕ್ಕೆ ಮಾಡುವಂತಹ ಬೇಹುಗಾರಿಕೆಗೂ ಸಂಬಂಧವಾದರೂ ಏನು? ಈ ಜ್ಯೋತಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಟ್ರಾವೆಲ್ ವಿತ್ ಜೋ ಎನ್ನುವ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರವಾಸದ ವಿಡಿಯೋಗಳನ್ನ ಮಾಡ್ತಿದ್ದ ಜ್ಯೋತಿ ಅವರಿಗೆ ಮೂರು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಒಂದು ಪಾಯಿಂಟ್ ಮೂವತ್ಮೂರು ಲಕ್ಷ ಚಂದಾದಾರರಿದ್ದರು. ಪಾಕಿಸ್ತಾನದ ಪರವಾದ ಅಭಿಪ್ರಾಯ ಮೂಡಿಸುವಂತೆ ಜ್ಯೋತಿ ಅವರು ವಿಡಿಯೋಗಳನ್ನ ಮಾಡ್ತಾ ಇದ್ರು ಎಂದು ಅವರನ್ನ ಆರೋಪಿಸಲಾಗಿದೆ. Indian girl in Pakistan, Indian girl exploring Pakistan, Indian girl at Katas Raj temple ಮತ್ತು Indian girl luxury bus in Pakistan ಎಂಬ ಹೆಸರಿನ ವಿಡಿಯೋಗಳನ್ನ ಮಾಡಿದ್ದಾರೆ ಜ್ಯೋತಿ ಮಲ್ಹೋತ್ರಾರವರು. ಈವರೆಗೆ ಜ್ಯೋತಿ ಅವರು ಸುಮಾರು ನಾಲ್ಕುನೂರ ಎಂಬತ್ತೇಳು ವಿಡಿಯೋಗಳನ್ನ ಮಾಡಿದ್ದಾರೆ.
ಇನ್ನು ಎಫ್ಐಆರ್ನಲ್ಲಿ ಏನಿದೆ ಅಂತಂದ್ರೆ, ವೀಸಾ ಪಡೆದುಕೊಳ್ಳಲು ಜ್ಯೋತಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಅವರು ಪಾಕಿಸ್ತಾನದ ಹೈಕಮಿಷನ್ಗೆ ಭೇಟಿ ನೀಡಿದ್ರು. ಈ ವೇಳೆ ಡ್ಯಾನಿಶ್ ಅವರ ಸಂಪರ್ಕ ಏರ್ಪಟ್ಟಿತ್ತು. ಬಳಿಕ ಜ್ಯೋತಿ ಅವರು ಹಲವಾರು ಬಾರಿ ಪಾಕ್ ಹೈಕಮಿಷನ್ಗೆ ಭೇಟಿ ನೀಡಿದ್ದಾರೆ. ಜ್ಯೋತಿ ಅವರು ಎರಡು ಬಾರಿ ಪಾಕಿಸ್ತಾನಕ್ಕೆ ತೆರಳಿದ್ದಾರೆ. ಅಲ್ಲಿ ಉಳಿದುಕೊಳ್ಳಲು ಜ್ಯೋತಿ ಅವರಿಗೆ ಡ್ಯಾನಿಶ್ ಅವರ ಪರಿಚಯಸ್ಥ ಅಲಿ ಅಹವಾನ್ ಅವರು ಸಹಕಾರವನ್ನ ನೀಡಿದ್ರು. ಜ್ಯೋತಿ ಅವರು ಪಾಕಿಸ್ತಾನದ ಭದ್ರತೆ ಮತ್ತು ಗುಪ್ತಚರ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲು ಅಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಜ್ಯೋತಿಗೆ ಶಾಕೀರ್ ಮತ್ತು ರಾಣಾ ಶಹಬಾಜ್ ಎಂಬುವರನ್ನ ಜ್ಯೋತಿ ಭೇಟಿ ಮಾಡಿದ್ರು. ಶಹಬಾಜ್ ಅವರು ಹೆಸರನ್ನ ತಮ್ಮ ಮೊಬೈಲ್ನಲ್ಲಿ ಜಾಟ್ ರಂಧವಾ ಎಂದು ಸೇವ್ ಮಾಡಿಕೊಂಡಿದ್ರು. ಈ ಎಲ್ಲದರೊಂದಿಗೆ ಜ್ಯೋತಿ ಅವರು ವಾಟ್ಸ್ಆಪ್, ಟೆಲಿಗ್ರಾಮ್ ಮತ್ತು ಸ್ನ್ಯಾಪ್ಚಾಟ್ನಲ್ಲಿ ಸಂಪರ್ಕ ಇಟ್ಕೊಂಡಿದ್ರು. ಈ ವೇದಿಕೆಗಳ ಮುಖಾಂತರವೇ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ರು ಎಂದು ಬಹಿರಂಗವಾಗಿದೆ.